ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ಅಲ್ಲಿ ಈ ರಾಯರ ಭಕ್ತನು ಅನ್ನುತ್ತಾ Rayarabhaktha ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ನನ್ನಯ ಸಂಕಲ್ಪ ನಿಮ್ಮೆಲ್ಲರ ಸಂಕಲ್ಪವಾಗಿ ನಡೆಯುತ್ತಿರುವಂತಹ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪವನ್ನು ತೋರಿಸುತ್ತಾ ಹಾಗೂ ರಾಯರ ಭಕ್ತರಲ್ಲಿ ಆದಂತಹ ಅನುಭವ, ರಾಯರು ಮಾಡಿದಂತಹ ಪವಾಡಗಳನ್ನು ಕೂಡ ಇಲ್ಲಿ ಹಂಚಿಕೊಳ್ಳಲಾಗುತ್ತಿದೆ. ವಿಶೇಷವಾಗಿ ಚಿಂತನಾಮಂಥನವೆಂಬ ಕಾರ್ಯಕ್ರಮವು ಕೂಡ ಜನಪ್ರಿಯವಾಗಿ ಜನಪ್ರಿಯತೆಯನ್ನು ಪಡೆದುಕೊಂಡು ಈ ಒಂದು Rayarabhaktha ಚಾನಲನ್ನು ಸಂಪೂರ್ಣವಾಗಿ ರಾಯರ ಬಗೆಗಿನ ಚಿಂತನೆಯನ್ನು ಮಾಡಲು ಉಪಯೋಗವಾಗ್ತಿದೆ. ಅಂತೆಯೇ ಈ ಒಂದು ರಾಯರ MatadaDarshana ಜೊತೆಗೆ ರಾಯರ ಒಂದು ಸಂಬಂಧಪಟ್ಟಂತಹ ಅನುಭವವನ್ನು, ಪವಾಡವನ್ನು ಹಂಚಿಕೊಳ್ಳಕ್ಕೆ ರಾಯರ ಭಕ್ತರೆಲ್ಲರೂ ತುದಿಗಾಲಲ್ಲಿ ನಿಂತಿದ್ದಾರೆ. ಅಂತೆಯೇ ಭಕ್ತರೊಬ್ಬರು ತಮ್ಮ ಜೀವನದಲ್ಲಾದಂತಹ ರಾಯರ ಬಗೆಗಿನ ಅನುಭವವನ್ನು, ಪವಾಡಗಳನ್ನು ಆನಂದ ಬಾಷ್ಪ ಸಹಿತ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಬನ್ನಿ, ಅವರೊಂದಿಗೆ ನಾವು ಮಾತನಾಡಿ ರಾಯರ ಬಗೆಗಿನ ಅನುಭವವನ್ನು ನಾವು ಕೂಡ ಕೇಳಿ ಧನ್ಯರಾಗೋಣ.
ನನ್ನ ಹೆಸರು ಅನಿತಾ ಅಂತ.
ಹಾ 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 ಹಾ.
ನಾನು ನಿಮಗೆ ಒಂದು ಎರಡು ಹೇಳಿದ್ರೇನೆ ಸಾಕಾಗಲ್ಲ ಗುರುಗಳೇ. ಇವತ್ತು ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಅನ್ನೋದು ಒಂದು ಕಾರಣನೇ ರಾಯರ ಪ್ರೇರಣೆನೇ ಇರ್ಬೋದು.
<chuckles> ಹಾ.
ಯಾಕೆ ಅಂದರೆ ಅಷ್ಟೊಂದು ಪವಾಡ ಆಗಿದೆ ನನ್ನ ಬದುಕಲ್ಲಿ, ಜೊತೆಗೆ ಅವ್ರ ಅನುಗ್ರಹನೂ ಕೂಡ ಆಗಿದೆ ಗುರುಗಳೇ.
ಹೌದು ಹೌದು. ಹಾ. ಹಾ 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 ಹಾ.
ಈಗ ಈ ಮೂ ನಾಲ್ಕು ವರ್ಷದ ಹಿಂದೆ ರಾಯರ ಮಠಕ್ಕೆ ನಾನು ಹೆಂಗೆ ಒಳಗಡೆ ಹೋದೆ ಅಂತಲೇ ನನಗೆ ಗೊತ್ತಿಲ್ಲ.
ಹ್ಮ್. ಹಾ.
ಇವತ್ತಿನವರೆಗೂ ಅದು ಪ್ರಶ್ನೆಯಾಗೆ ಉಳ್ಕೊಂಬಿಟ್ಟಿದೆ ನನಗೆ. ಇವತ್ತು ನಾನು ರಾಯರ ಮಠಕ್ಕೆ ಹೋದಾಗೆಲ್ಲ ನಾನು ಕೇಳ್ಕೊತೀನಿ, ನಾನು ಹೆಂಗೆ ಬಂದು ನಿಮ್ಮನ್ನು ನಾನು ಇದು ಮಾಡಿದೆ, ನನಗೆ ಇವತ್ತವರೆಗೂ ಗೊತ್ತಿಲ್ಲ ಗುರುಗಳೇ ಅಂತ.
ಹಾ. ಹ್ಮ್. ಹ್ಮ್. ಹಾ.
ಒಂದೇ ಉತ್ತರ, ಇವತ್ತು ನಾನು ಇವತ್ತು ಈ ಪರಿಸ್ಥಿತಿಲಿ ಇರೋದಕ್ಕೆ ಅವರೇ ಕಾರಣ ಅನ್ನೋದು.
ಅದೇ.
ತುಂಬ ಅಂದರೆ ತುಂಬ ಆಗಿದೆ ಗುರುಗಳೇ.
ಅದೇ ಅತ್ಯಂತ ದಯಾಳು. ಏನಕ್ಕಪ್ಪ ಅಂದ್ರೆ <clears throat> ನಮ್ಗೆ ಆ ಯೋಚನೆನೇ ಇರಲ್ಲ. ಹೌದು, ನಮ್ಗೆ ಈ ದೇವ್ರಿಗೂ ನಮ್ಗೆ ಸಂಬಂಧ ಏನು, ನಾವು ಯಾವ್ದೋ ದೇವ್ರ ಪೂಜಿಸೋರು, ಈ ಈ ಈ ಗುರುಗಳಿಗೂ ನಮ್ಗೆ ಏನ್ ಸಂಬಂಧ, ಯಾಕೆ ಹೀಗೆ ನಡೀತಾ ಇದೀವಿ, ಯಾಕೆ ಈ ರಾಯರ ಹಿಂದೆ ಸುತ್ತಾ ಇದೀವಿ, ಸೊ ಅನ್ನೋದು ಒಂದು ಪ್ರಶ್ನೆನಾಗೇ ಉಳಿಯುತ್ತೆ.
ಹೌದು ಹೌದು ಗುರುಗಳೇ, ಹೌದು
ಬಟ್ ಏನಂದ್ರೆ ನಮ್ಮ ಒಂದು ಆ, ಕಷ್ಟಕ್ಕೆ ಪ್ರತಿಫಲ ನೀಡ್ತಾ ಇರ್ತಾರೆ. ಅದು ಉದ್ದೇಶನೇ ಬೇರೆ ಇರುತ್ತೆ, ಬೇರೆ ಅಂದ್ರೆ ಒಳ್ಳೆ ದಿವಸ ಒಂದು ಗುರಿ ಇರುತ್ತೆ, ಅದ್ ನಮ್ಗೆ ರಾಯರು ತಿಳ್ಸಲ್ಲ, ಅವರು ಮಾಡಿಸ್ತಾ ಹೋಗ್ತಾರೆ.
ಹೌದು ಗುರುಗಳೇ, ಹೌದು ಹೌದು ಹೌದು. ಯಾಕೆ ಅಂದರೆ ನಾನು ನಿಮಗೆ ಪವಾಡನ ಹೇಳ್ಕೊಳ್ಳೋಕ್ಕೆ ಒಂದಾದರೆ ಸಾಲಲ್ಲ ಗುರುಗಳೇ.
ಹ್ಮ್.
ಯಾಕೆ ಅಂದರೆ ಇವತ್ತಿನವರೆಗೂ ನನ್ನ ಜೊತೇಲಿದ್ದು ನಾನು ಎಷ್ಟೇ ಕಷ್ಟ ಬಂದ್ರೂ ರಾಯರೇ ನಿಮ್ಮ ಅಣತೆ ಅಂತಲೇ ನಾನು ಮಾಡಿದ್ದೀನಿ, ಇವತ್ತು ಈ ಕಷ್ಟ ಕೊಡ್ತಾ ಇದ್ದೀರಾ ಅಂತ ನಾನು ಕಣ್ಣಲ್ಲಿ ನೀರು ಹಾಕ್ಕೊಂಡೆ.
ಹ್ಮ್. ಹ್ಮ್. ಹ್ಮ್.
ನೀರು ಹಾಕ್ಕೊಂಡ್ರೆ next within half an hour ಇಲ್ಲ ಅಂದರೆ ಒಂದು ಅರ್ಧ ದಿನದೊಳಗಡೆ ನನ್ನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಗುರುಗಳೇ.
ಹ್ಮ್ ಹ್ಮ್. ಹೌದು.
ಯಾಕೆ ಅಂದರೆ ನಾನು ಅಷ್ಟೊಂದು ನಂಬಿದ್ದೀನಿ, ರಾಯರು ಅಷ್ಟೇ ಇದ್ದಾರೆ, ಸತ್ಯ ಸತ್ಯ ಸತ್ಯ.
ಹೌದು. ಇನ್ನೊಂದು ಏನ್ ಹೇಳ್ತೀವಿ ಅಂದ್ರೆ, ಭಗವಂತ ಏನ್ ಹೇಳ್ತಾನಂದ್ರೆ, ನೀನ್ ಮಾಡೋ ಕೆಲಸನೆಲ್ಲ ನನಗೆ ಸಮರ್ಪಣೆ ಮಾಡು ಅಂತ ಹೇಳ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ, ನಾವು ಮನುಷ್ಯರು ಏನ್ ಮಾಡ್ತೀವಿ ಗೊತ್ತಾಗಲ್ಲ, ಏನ್ ಸಮರ್ಪಣೆ ಮಾಡ್ಬೇಕು, ಒಳ್ಳೇದು ಕೆಟ್ಟದು ಗೊತ್ತಾಗಲ್ಲ. ಅವಾಗ ಏನ್ ಮಾಡ್ತೀವಿ, ನಮ್ಮ ದುಃಖವನ್ನ ಸಮರ್ಪಣೆ ಮಾಡ್ತೀವಿ, ನಮ್ಮ ಖುಷಿನ ಕೂಡ ಸಮ ಮಾಡಕ್ ಶುರು ಮಾಡ್ತೀವಿ.
ಹೌದು ಹೌದು
ಆಗ ಅವ್ರಿಗೆ ಗೊತ್ತಾಗುತ್ತೆ, ಇವರು ಎಲ್ಲದಕ್ಕೂ ನನ್ನನ್ನ ಸಮರ್ಪಣೆ ಮಾಡ್ತಾರೆ, ಖುಷಿಲಿದ್ದಾಗೂ ನೆನ್ಸ್ಕೊಂತಾರೆ, ಸುಖದಲ್ಲಿದ್ದಾಗೂ ನನ್ ಬಿಡೋದಿಲ್ಲ ಅನ್ನೋದಾಗ ಅವರು ರಾಯರು ನಿರ್ಧಾರ ಮಾಡ್ತಾರೆ, ಇವ್ರನ್ನ ಯಾಕೆ ಒಂದು ಲೆವೆಲ್ ತೊಗೊಂಡೋಗ್ಬಾರ್ದು, ಇವ್ರು ಇಷ್ಟು ಕಷ್ಟನ ಅನುಭವಿಸಿ ಸಹಿಸ್ಕೊಂತಾರೆ, ಸಹಿಸೋ ಶಕ್ತಿ ಐತೆ, ಮತ್ತೆ ಇವರಿಂದ ಏನ್ ಮಾಡಿಸ್ಬೇಕು ಅಂದ್ರೆ ಮತ್ತಷ್ಟು ಜನ ದುಃಖದಲ್ಲಿದಾರಲ್ಲ ಅವ್ರಿಗೆ ನೆರಳಾಗ್ಬೇಕು ಅನ್ನೋದನ್ನ ಮಾಡಿಸ್ತಾರೆ.
ಹೌದು, ಹಾಂ, ಹೌದು. ನನಗೆ ಒಂದು ತುಂಬ ಆಸೆ ಇತ್ತು ಗುರುಗಳೇ, ನನಗೊಂದು ಜಾಗ ತಗೋಬೇಕು, ನನ್ನದೇ ಆದಂಥ ಒಂದು ನೆಲೆ ಮಾಡಬೇಕು ಅಂತ.
ಹ್ಮ್. ಹಾ, ಹೌದು.
ನಾನು ಇವಾಗ ಎಷ್ಟೋ ಜನ ಅನ್ಕೋಬೋದು, ಇವರು ಪಬ್ಲಿಸಿಟಿಗೆ ಇವರು ಈ ಥರ ಅವರೇ ಮಾಡಿಸಿ ಹೇಳಿ ಮಾಡಿಸಿರ್ಬೋದು ಅಂತ.
ಹ್ಮ್. ಹಾ, ಹೌದು ಹೌದು
ಆದರೆ ಪಬ್ಲಿಸಿಟಿನೂ ಅಲ್ಲ, ಏನೂ ಅಲ್ಲ, ಸ್ವತಃ ನನ್ನ ಜೀವನದಲ್ಲಿ ನಡೆದಿರೋ ಘಟನೆ ಇದು.
ಹೌದು.
ಐದು ವರ್ಷದ ಹಿಂದೆ ನಾನು ಸೈಟ್ ತಗೋಬೇಕಾಗಿತ್ತು.
ಹಾ ಹಾ
ನಾನು ಅಡ್ವಾನ್ಸ್ ಮಾಡಿದ್ದೀನಿ, ನನಗೆ ಗೊತ್ತಿಲ್ಲ. ಅವತ್ತು ಗುರುವಾರ, ದೇವರೇ ನನಗೆ ಇವಾಗ ಸೈಟ್ಗೆ ನನಗೆ ದು ನೋಡೋದು ನೋಡಿಬಿಟ್ಟಿದ್ದೀನಿ, ಐದು ಸಾವಿರದ ಒಂದು ರೂಪಾಯಿ ಕೂಡ ಅಡ್ವಾನ್ಸು ಮಾಡಿಬಿಟ್ಟಿದ್ದೀನಿ.
ಹಾ ಹಾ
ರಾಯರೇ ನನಗೆ ದುಡ್ಡಿಲ್ಲ, ನಾನು ಏನು ಮಾಡಿದೆ, ನಾನು ನಿಮ್ಮನ್ನ ನಂಬ್ಕೊಂಡು ದುಡ್ಡು ಕೊಟ್ಬಿಟ್ಟಿದ್ದೀನಲ್ವ, ಅಡ್ವಾನ್ಸ್ ಮಾಡಿಬಿಟ್ಟಿದ್ದೀನಲ್ವ, ಮಿಕ್ಕಿದ ಹದಿನೈದು ಲಕ್ಷಕ್ಕೆ ನಾನು ಏನಪ್ಪ ಮಾಡಲಿ, ಹೆಂಗೋ ಇನ್ನು ಹೊಂದಿಸಿದ್ರೆ ಒಂದು ಹತ್ತು ಲಕ್ಷ ನನ್ನ ಕೈಯಿಂದ ಹೊಂದಿಸ್ಬೋದು, ಮಿಕ್ಕಿರೋ ದುಡ್ಡನ್ನು ನಾನು ಏನಪ್ಪ ಮಾಡಲಿ ಅಂತ ನಾನು ನೆನೆಸ್ಕೊಂಡು ಅಲ್ಲಿಂದ ಸೈಟ್ ಬಿಟ್ಟು ಇನ್ನೂ ಆಚೆ ಬಂದಿಲ್ಲ.
ಹಾ ಹ್ಮ್ ಹ್ಮ್ ಹಾ
ಇಮಿಡಿಯೇಟಾಗಿ ನನ್ನ ಅಕ್ ನನ್ನ ಅಕೌಂಟಿಗೆ ಎಲ್ ಐ ಸಿ ದುಡ್ಡು ತುಂಬ ವರ್ಷದಿಂದ ಪ್ರಾಬ್ಲಮ್ ಆಗಿತ್ತು, ಇಮಿಡಿಯೇಟಾಗಿ ಅದನ್ನು ಕ್ರೆಡಿಟ್ ಆಗೋಯ್ತು ಗುರುಗಳೇ.
ಹ್ಮ್ ಹಾ ಹೌದು.
ನನಗೆ ಸೈಟ್ ರಿಜಿಸ್ಟರ್ ಆಗಿದ್ದು ಗುರುವಾರನೇ, ನಾನು ಅವತ್ತು ಡೇಟು ನೋಡ್ಕೊಂಡಿಲ್ಲ, ವಾರನೂ ನೋಡ್ಕೊಂಡಿಲ್ಲ.
ಹ್ಮ್ ಹ್ಮ್
ಇನ್ನೊಂದು ಏನು ಮೇಯ್ನ್ ಅಲ್ಲಿ ನನಗೆ ಆಶ್ಚರ್ಯ ಆಗಿದ್ದು ಅಂದರೆ, ಆ ಲ್ಯಾಂಡ್ ಓನರ್ ಮನೆ ಹೆಸರು ಮಂತ್ರಾಕ್ಷತೆ ಅಂತ.
ಓಹೋ ಹ್ಮ್ ಹ್ಮ್
ಅಲ್ಲಿ ಅವ್ರ ಮನೆಗೆ ಎಂಟ್ರಿ ಆದರೆ ರಾಯರದ್ದು ಚಿತ್ರಪಟ ದೊಡ್ಡದು ಆಳೆತ್ತರಕ್ಕೆ ನಿಲ್ಲಿಸಿದ್ದಾರೆ.
ಹ್ಮ್
ನನಗಾದ ಖುಷಿ ಅಷ್ಟಿಷ್ಟಲ್ಲ. ನಾನು ಅವತ್ತೇ ಡಿಸೈಡ್ ಮಾಡಿದೆ, ಇವರು ನಮಗೆ ನಂಬಿರೋರನ್ನ ಯಾವತ್ತೂ ಕೈ ಬಿಡೋದಿಲ್ಲ, ಅಷ್ಟೊಂದು ಇವ್ರದ್ದು ಪವರ್ ಇದೆ ಅನ್ನೋದು ನನಗೆ ಅವತ್ತೇ ಫಸ್ಟ್ ಟೈಮ್ ಗೊತ್ತಾಗಿದ್ದು.
ಹ್ಮ್ ಹೌದು. ನಮಗಾಗಿ ನಮಗಾಗಿ ಒಲ್ದು ಬಂದವರು.
ಅವತ್ತಿಂದ ಇವತ್ತಿನವರೆಗೂ ನನಗೆ ಎಷ್ಟೇ ಕಷ್ಟ ಬಂದರೂ ಅವ್ರನ್ನ ನೆನೆಸ್ಕೊಳ್ದಿರೋ ದಿನಾನೇ ಇಲ್ಲ, ಕ್ಷಣನೇ ಇಲ್ಲ.
ಹ್ಮ್.
ಪ್ರತಿ ನಾನು ಉಸಿರಾಡ್ತಲೂ ಕೂಡ ಅವ್ರ ಹೆಸ್ರೇನೇ ಇದೆ, ಅವ್ರ ಹೆಸ್ರೇನೇ ಬರುತ್ತೆ.
ಹಾ, ಹೇಳಿಮ್ಮ.
ಅಷ್ಟೊಂದು ಇದಾಗಿದೆ. ಮತ್ತೆ ಇವಾಗ ಒಂದು ಎರಡು ವರ್ಷದಿಂದ ಮಂತ್ರಾಲಯಕ್ಕೆ ಹೋದೆ ನಾನು. ನಯನ ಪರಿಮಳ ಸುಧಾ ಅನ್ನೋದು ಒಂದು ಗ್ರಂಥ ಪುಸ್ತಕ ಇದೆ, ಅದು ನಿಮಗೂ ಗೊತ್ತಿರ್ಬೋದು ಗುರುಗಳೇ. ಅದನ್ನು ಏನು ಕೊಂಡ್ಕೊಂಡೆ ಅನ್ನೋದು ನನಗೆ ಗೊತ್ತಿಲ್ಲ. ಕೊಂಡ್ಕೊಂಡಿದ್ದು ನಾನಲ್ಲಿ ಒಂದೇ ನಾನು ಅಂದ್ಕೊಂಡಿದ್ದು ಏನು ಅಂದರೆ, ನಾನು ಈ ಈ ಪುಸ್ತಕನ ಓದಿ ಮುಗಿಸೋಷ್ಟೊತ್ತಿಗೆ ನನಗೊಂದು ನಿನ್ನ ಮನೆ ಮಾಡಿಕೊಡ್ಬೇಕು ಅನ್ನೋದು ನಾನು ಡಿಸೈಡ್ ಆದೆ ಅಲ್ಲೇ.
ಹಾ.
ನಾನು ಆ ಮನೆ ಕಟ್ಟಿದ್ರೆ ನಾನು ನಿಮ್ಮ ಹೆಸರೇ ಇಡ್ತೀನಿ ಅಂತಲೂ ಅಂದ್ಕೊಂಡು ಬಂದಿದ್ದೆ. ಆ ಬುಕ್ಕು ಈ ಹೊಸ್ದ್ರಲ್ಲಿ ನಾನು ಏನು ಮಾಡಿದೆ, ಜೋಶಲ್ಲಿ ಓದೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್. ಹಾ
ಓದಿದೆ ಓದಿದೆ ಓದಿದೆ, ಒಂದು ತಿಂಗಳು ಎರಡು ತಿಂಗಳು ಓದಿದೆ. ಆಮೇಲೆ ಬೋರ್ ಆಗ ಬೋರ್ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ನನ್ಗೆ ಅರಿವಿಲ್ದಂತೆಯೇ ನಾನು ಬಿಟ್ಬಿಟ್ಟೆ ಅದನ್ನು ಓದೋದನ್ನು.
ಹಾ
ಅದ್ರಲ್ಲಿ ಬ ಒಂದು ತಿಂಗಳು ಆದಮೇಲೆ ಅದೇ ನಯನ ಪರಿಮಳ ಸುಧಾನ ಗ್ರಂಥನ ನಾನು ರಾಯರ ಮಠಕ್ಕೆ ತ ಎತ್ಕೊಂಡು ಹೋಗಿ ಓದೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಅದು ನನಗೆ ಗೊತ್ತಿಲ್ಲ, ಇದು ಸತ್ಯ ಘಟನೆ.
ಹಾಂ ಹ್ಮ್
ಅವ್ರ ಮುಂದೆನೇ ಕೂತು ಗುರುವಾರದೊತ್ತು ಪಾರಾಯಣ ಮಾಡ್ಕೊಂಡು ನಾನು ಅದನ್ನು ನನಗೆ ಎಷ್ಟು ಪೇಜ್ ಆಗುತ್ತೋ ಅಷ್ಟು ಪೇಜ್ ಓದಿ ಅವ್ರಿಗೆ ನಮಸ್ಕಾರ ಮಾಡ್ಕೊಂಡು ನಾನು ಆಚೆ ಬಂದೆ.
ಹ್ಮ್ ಹಾಂ
ಮತ್ತೆ ನಾನು ಯಾವಾಗ ನಾನು ರಾಯರ ಮಠಕ್ಕೆ ಎತ್ಕೊಂಡೋಗಿ ಅದು ಓದೋಕೆ ಸ್ಟಾರ್ಟ್ ಮಾಡಿದ್ನೋ ಅದಾಗಿದ್ದು ಎರಡು ಹದಿನೈದು ದಿವಸಕ್ಕೆ ರಾಯರು ಬೆಳಗಿನ ಜಾವದಲ್ಲಿ ನನ್ನ ಕನ್ಸಲ್ಲಿ ಬಂದು ನನ್ನ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿ, ಇನ್ಮೇಲೆ ನೀನು ಚೆನ್ನಾಗಿರ್ತೀಯ ನಿನ್ನ ಜೀವನದಲ್ಲಿ, ನಿನ್ನ ಜೊತೇಲಿ ನಾನು ಇರ್ತೀನಿ, ನೀನು ಏನಕ್ಕೂ ಹೆದ್ರುಕೋಬೇಡ ಅಂತ ಆಶೀರ್ವಾದ ಮಾಡಿದ್ರು.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ನಾನು ಕಿರುಚ್ಕೊಂಡು ಎದ್ದು ಟೈಮ್ ನೋಡಿದ್ರೆ ಮೂರು ಮುಕ್ಕಾಲು ಬೆಳಗಿನ ಜಾವ.
ಹ್ಮ್ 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 ಹ್ಮ್
ಅದಾದಮೇಲೆ ಹಿಂದೆನೇ ನಾನು ಮನೆ ಸ್ಟಾರ್ಟ್ ಮಾಡಿದೆ. ನಿಮಗೆ ಎಕ್ಸಾಂಪಲ್ ನಾನು ನಿಮಗೆ ಫೋಟೋ ಕಳಿಸಿದ್ದೀನಿ ನೋಡಿ.
ಹೌದು. ಹ್ಮ್
ಈಗ ಲಾಸ್ಟ್ ಮಂತಲ್ಲಿ ನನ್ನ ಮನೆ ಗೃಹ ಪ್ರವೇಶ ಆಯಿತು. ನನ್ನ ಪರಿಮಳ ನಿಲಯ ಅಂತಲೇ ಅವ್ರ ಹೆಸರೇ ಇಟ್ಟಿದ್ದೀನಿ ನಾನು.
ಹಾ ತುಂಬಾ
ಇದಿಷ್ಟು ನನ್ನ ಜೀವನದಲ್ಲಿ ಆಗಿರೋದು.
ಖಂಡಿತ. ಯಾಕಂದ್ರೆ ಅವ್ರು ಹೇಳ್ತಾ ಹೋದ್ರೆ ದಿನವಿಡೀ ಸಾಲಲ್ಲ, ಕ್ಷಣ ಕ್ಷಣಕ್ಕೂ ಕಾಯ್ತಾರೆ ಅನ್ನೋದು ನಿಮ್ಗೊಂದು ಉತ್ತಮ ಉದಾಹರಣೆ ನಿಮ್ಮ ಜೀವನದಲ್ಲಿ ನೀವೇ ಕಂಡುಕೊಂಡಿದ್ದೀರಾ.
ಹೌದು ಗುರುಗಳೇ, ಯಾಕೆಂದರೆ ಇವತ್ತಿನ ಕೂಡ ನನ್ನ ಕಷ್ಟದಲ್ಲಿ ರಾಯರೇ ಈ ಥರ ನನಗೆ ಆಗ್ತಾ ಇದೆ ಅಂತ ನಾನು ಒಂದು ಕ್ಷಣ ನೆನೆಸ್ಕೊಂಡ್ರು ಕೂಡ ಹಿಂದೆನೇ ನನಗೆ ಅದು ಪರಿಹಾರ ಆಗಿರುತ್ತೆ ಗುರುಗಳೇ.
ಹ್ಮ್
ಯಾಕಂದರೆ ಅಷ್ಟೊಂದು ಅವರು ದೀನ ದಯಾಳು ಅಂತ ಹೇಳ್ತಾರಲ್ವಾ, ಸುಮ್ಮನೆ ಅಂತೂ ಹೇಳಲ್ಲ ಅವರಿಗೆ.
ಹ್ಮ್ ಹಾ ಹೌದು.
ಯಾಕೆ ಅಂದರೆ ಇವತ್ತಿಗೂ ಕೂಡ ಜೀವಂತವಾಗಿದ್ದು ಬೃಂದಾವನದಲ್ಲಿ ಪ್ರತಿಯೊಬ್ಬರು ಕಷ್ಟನೂ ಆಲಿಸ್ತಾರೆ, ಪ್ರತಿಯೊಬ್ಬರು ಕಷ್ಟನ ಅವರು ಪರಿಹರಿಸ್ತಾ ಇದ್ದಾರೆ, ಪರಿಹರಿಸ್ ಮಾಡಿಕೊಡ್ತಾರೇನು ಕೂಡ.
ಹ್ಮ್ ಹಾ
ಅಷ್ಟೊಂದು ನಂಬಿದ್ದೀನಿ ಗುರುಗಳೇ ನಾನು.
ಹೌದು. ಬೇರೆ ಕಡೆ ಹೋದ್ರೆ ಏನನ್ಸುತ್ತೆ ಅಂದ್ರೆ ಅವ್ರು ಹಿಂದೆ ನಡೆದಿದ್ದು ಹೇಳ್ತಾರೆ, ಬಟ್ ಪರಿಹಾರ ಅವ್ರ ಹತ್ರ ಇರಲ್ಲ.
ಹಾಂ, ಹೌದು.
ಆದ್ರೆ ಈ ಗುರುಗಳಿಗೆ ಎಲ್ಲ ಹಿಂದೆದೆಲ್ಲ ನೆನಪಿರುತ್ತೆ.
ಹ್ಞೂ,
ನೀನೆ ನಾವ್ ನಾವ್ ಯಾರು, ನಮ್ಮ ಹಿಂದಿನ ಜನ್ಮ ಏನು, ನಮ್ಮ ಪಾಪ ಏನು, ನಮ್ಮ ಕರ್ಮ ಏನು, ಎಲ್ಲವನ್ನು ಅವ್ರ ಕೈಲಿರುತ್ತೆ.
ಹೌದು
ನಮಗೆ ಎಷ್ಟು ಕೊಡ್ಬೇಕು ಅಷ್ಟು ಕೊಡ್ತಾರೆ.
ಹೌದು ಗುರುಗಳೇ.
ಅಕಸ್ಮಾತ್ ಆ, ತುಂಬಾ ಬೇಡ್ಕೊಂತ ಇದಾರಾ, ಅವ್ರ ಪುಣ್ಯ ಇರುತ್ತಲ್ಲ, ಅದನ್ನ ನಮ್ಗೆ ಹಂಚ್ಬಿಡ್ತಾರೆ.
ಹಾಂ, ಓ
ಸೊ ಅದನ್ನ ನಾವು ಆ, ನಾವು ಅವ್ರ ಅವರಿಂದ ಕಲಿಬೇಕಾಗಿದ್ದು. ಅಂದ್ರೆ ನಾವು ಹೊಟ್ಟೆ ಹಸ್ದಾಗ ನಮಗೂ ಹೊಟ್ಟೆ ಹಸಿರುತ್ತೆ, ಬಟ್ ಏನಂದ್ರೆ ನಮ್ಗಿನ್ನ ಜಾಸ್ತಿ ಹೊಟ್ಟೆ ಹಸಿರ್ತಾರಲ್ಲ, ಅವ್ರು ಕೊಟ್ಬಿಟ್ರೆ ಅವ್ರಿಗೆ ಸಂತೋಷ ಏನಂದ್ರೆ ನಮ್ಮ ಕಣ್ಣಲ್ಲಿ ನೀರು ಬರ್ಸ್ಕೊಂಡು ನಮ್ಮನ್ನ ನೋಡ್ತಾರೆ.
ಹ್ಞೂ, ಹೌದು ಹೌದು ಗುರುಗಳೇ.
ನಮ್ದು ಎಷ್ಟೋ ಕಷ್ಟ ಇರ್ಬೋದು, ಆದ್ರೆ ಅವರು ಕಣ್ಣು ತುಂಬಿ ನಮ್ಮ ಕಣ್ಣೀರು ಹಾಕಿ ಧನ್ಯವಾದ ಹೇಳ್ತಾರಲ್ಲ, ಆ ಹೊಟ್ಟೆ ತುಂಬದ್ಕಿನ್ನ ಇದು ಬ- ಇದು ಪುಣ್ಯ ಜಾಸ್ತಿ ಬಂದ್ಬಿಡುತ್ತೆ ನಮ್ಗೆ.
ಹಾಂ, ಹೌದು ಗುರುಗಳೇ, ಅವ್ರು ಇರೋದು ಸತ್ಯ, ನಾನು ಅವ್ರು ನಂಬಿರೋದು ಸತ್ಯ. ಇವತ್ತು ನಾನು ಮಾತಾಡ್ತಿದ್ದೀನಿ ಅಂದರೆ ಅವ್ರು ಮಾತಾಡಿಸ್ತಾ ಇರೋದು ಸತ್ಯ.
ಹೌದು. ಯಾಕಂದ್ರೆ Rayarabhaktha ಚಾನಲ್ ಎಲ್ಲಾ ಬೃಂದಾವನ ಸೇರಿಸ್ಬೇಕು ಅಂತ ಉದ್ದೇಶ ಮಾಡ್ಕೊಂಡು ನಾನು ಮಾಡಿರೋದು. ಯಾಕಂದ್ರೆ ನನಗೂ ಕಲ್ಪನೆ ಇರಲಿಲ್ಲ, ನಾನು ಕೂಡ ರಾಯರ್ ನೋಡ್ತೀನಿ, ನಾನು ಕೂಡ ಪ್ರತಿಯೊಂದು ಮಠದಕ್ಕೂ ಬ ಕಾಲಿಡ್ತೀನಿ, ನನಗೂ ಕೂಡ ರಾಯರ ಸೇವೆ ಸಿಕ್ಕುತ್ತೆ.
ಹಾಂ ಹಾಂ ಹಾಂ,
ನನಗೂ ಕೂಡ ಒಂದು ನಾಳೆ ಹೋಗಿ ಗುರುವಾರ ಹೋಗ್ಬೇಕಂದ್ರೆ ಬುಧವಾರ ಎಲ್ಲ ನನಗೆ ನಿದ್ದೆ ಬರಲ್ಲ.
ಓ
ಆ ಆ ಥರ ಒಂದು ಫೀಲಿಂಗ್ಸು. ಮತ್ತೆ ಅಲ್ಲಿ ಹೋದ್ಮೇಲೆ ನಾನು ಏನೋ ಹೇಳಬೇಕು ಅಂತೀನಿ, ರೆಡಿ ಮಾಡ್ಕೊಂಡು ಹೋಗ್ತೀನಿ, ಅದೆಲ್ಲ ನಿಲ್ಲಾಗ್ಬಿಡುತ್ತೆ. ಅವರೇ ಏನೋ ಬೇರೆ ಹೇಳಿಸ್ತಾರೆ.
ಮರ್ತು ಹೋಗುತ್ತೆ. ಹಾಂ.
ನಾನು ಏನೋ ಕನ್ಸು ಹೊತ್ಕೊಂಡು ಹೋಗ್ತೀನಿ, ರಾಯರ ಹತ್ರ ಈ ಥರ ಮತ್ತೆ ಈ ಥರ ಮಾಡಬೇಕು, ಅದೆಲ್ಲ ಇಲ್ಲ. ಅವ್ರು ಅಲ್ಲಿ ನಿಂತ್ಕೊಂಡು ಆ ಬೃಂದಾವನ ಮುಂದೆ ಅವ್ರು ಏನು ಹೇಳಿಸ್ತಾರೋ ಅದನ್ನ ಮಾತ್ರ ಹೇಳಕ್ ಸಾಧ್ಯ ಹೊರತು ಅದು ಒಂದು ಪದ ಎಕ್ಸ್ಟ್ರಾ ನಾನು ಹೇಳಕ್ಕೆ ಆಗಲ್ಲ ಅಂತ ಒಂದು ಆಗುತ್ತೆ.
ಹಾಂ. ಹಾಂ. ಹೌದು, ನಾನು ನಿಮ್ಮ ಭಕ್ತ ಚಾನಲ್ನ ನೋಡಿಬಿಟ್ಟು, Rayarabhaktha ಚಾನಲ್ ನೋಡಿಬಿಟ್ಟೇನೆ ನಿಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದೆ ಗುರುಗಳೇ.
ಹ್ಮ್. ಹಾ.
ಅದಾದಮೇಲೆ ನಾನು ಫಾಲೋ ಅಪ್ ಆಗಿದ್ದೀನಿ, ಒಂದು ತಿಂಗಳಿಂದ ಫಾಲೋ ಅಪ್ ಆಗ್ತಾ ಇದ್ದೀನಿ.
ಹ್ಮ್.
ಪ್ರತಿ ಒಂದು ನಿಮ್ದು ಏನು ನೀವು ವೀಡಿಯೋಸ್ ಮಾಡಿ ಹಾಕ್ತೀರಾ, ತುಂಬ ವಿಶೇಷವಾದದ್ದು. ರಾಯರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡಿ. ಧನ್ಯವಾದಗಳು ಗುರುಗಳೇ.
ಅಷ್ಟೇ. ಯಾಕಂದ್ರೆ ನಾನು ಕೂಡ ಒಂದು ಕೆಲಸದಲ್ಲಿದ್ದೀನಿ, ವಾರಕ್ಕೆ ಒಂದ್ ದಿವಸ ರಜೆ ಸಿಗುತ್ತೆ, ಅದು ಗುರುವಾರನೇ ತಗೊಂತೀನಿ, ಬೇರೆ ದಿವಸ ನಾನು ತಗೊಳೋದಿಲ್ಲ.
ಹಾಂ. ಹೋ
ಸೊ ಅದಕ್ಕೋಸ್ಕರ ಆ ರಾಯರು ಪೂರ್ತಿ ಗುರು ಗುರುವಾರ ಸಮರ್ಪಣೆ ಮಾಡ್ಕೊಂಡು ಎಷ್ಟು ಎಷ್ಟೊತ್ತಾಗುತ್ತೋ ರಾಯರು ರಾಯರ ಹತ್ರ ಇರೋಕ್ಕೆ ನಾನು ಇಷ್ಟಪಡ್ತೀನಿ.
ಓ, ತುಂಬ ಸಂತೋಷ ಗುರುಗಳೇ.
ಅದು ಅದು ರಾಯರಿಗೆ ಸಮರ್ಪಣೆ. ಅಂದ್ರು ನನಗೆ ಒಂದೊಂದು ಮಧ್ಯೆ ರಜೆ ಕೊಡ್ತಾರೆ ರಾಯರು, ಆದ್ರೂ ಮನೇಲಿ ಇರಕ್ಕೆ ಸಾಧ್ಯನೇ ಇಲ್ಲ.
ಓ. ಹಾಂ.
ಎಲ್ಲನಾ ಹೋಗು, ಸುಮ್ಮನೆ ಶೂಟಿಂಗ್ ಅಲ್ಲ, ಹೋಗಕ್ಕಂಡು ಹೋಗಿ ಬಂದ್ಬಿಡ್ತೀನಿ ಮಠಗಳಿಗೆ.
ಹಾಂ. ಓ,
ಸೊ ಆ ಥರ ಆಗ್ಬಿಡುತ್ತೆ. ಸೊ ಅದನ್ನೇ ಬೇಕಾಗಿದ್ದು ನಮಗೆ. ನಮಗೆ ಕೊನೆವರೆಗೂ ಬೇಕಾಗಿದೆ ಅಷ್ಟೇ ಮನುಷ್ಯ ಜೀವನಕ್ಕೆ. ನಾವಿರ್ತೀವಿ, ಹೋಗ್ತೀವಿ, ಮತ್ತೆ ನಮ್ಮನ್ನ ನಾವು ಕೆಟ್ಟವ್ರು ಇರ್ತೀವಿ, ಒಳ್ಳೆಯವ್ರು ಇರ್ತೀವಿ.
ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು.
ಆ ನಮ್ ನಮ್ಮನ್ನ ಒಂದು ಒಳ್ಳೆಯವರು ಅಂತಾರೆ, ಕೆಟ್ಟವರು ಅಂತಾರೆ. ಕೆಲವ್ರು ಜನ ನಿನ್ ನೀನ್ ಒಳ್ಳೆಯವರಪ್ಪ ಅಂತಾರೆ, ಕೆಲವ್ರು ಜನ ಕೆಟ್ಟವರು ಅಂತಾರೆ.
ಹ್ಞೂ.
ಎಲ್ಲವನ್ನು ಸಮಾನಾಗಿ ತಗೊಂಡು ಅವ್ರು ಹೇಳೋದು ನಮ್ ನಮ್ಗೆ ಒಳ್ಳೇದಕ್ಕೆ ಅನ್ಕೊಂಡು ಹೋಗ್ತಾ ಇರ್ಬೇಕು.
ಅದು ಏ ನೀವೇನು ಹೇಳಿದ್ರಲ್ಲ ಗುರುಗಳೇ ಮಾತು, ನೂರಕ್ಕೆ ನೂರು ನಿಜ ಅದು.
ಹ್ಮ್. ಹ್ಮ್.
ನಮ್ಗೇನು ಒಳ್ಳೇದು ಅನ್ಸಿದ್ರೆ ನಾವು ಅದನ್ನು ತಗೋಬೇಕು, ಕೆಟ್ಟದ್ದು ಅನ್ಸಿದ್ರೂ ತಗೋಬಾರ್ದು, ಕೇಳಿಸ್ಕೊಂಡು ಮುಂದೆ ಹೋಗ್ತಾ ಇರಬೇಕು.
ಮತ್ತೆ ಮತ್ತೆ ವಿಶೇಷ ಏನಂದ್ರೆ, ಅಮ್ಮಮ್ಮ ಅಂದ್ರು ಡೈಲಿ ಐವತ್ತು ಜನ ಹೆಣ್ಮಕ್ಳು ನನ್ನ ತಾಯಿಂದಿರು ಫೋನ್ ಮಾಡ್ತಾರೆ.
ಜೀವನ ಇಷ್ಟೇ. ಓ.
ಅವರು ಕಷ್ಟಗಳನ್ನ ಹೆಂಗ್ ಹೇಳ್ಕೊಂತಾರೆ ಅಂದ್ರೆ, ಯಾರ ಹತ್ರ ಹೇಳ್ಕೊಂಡಿರಲ್ಲ, ತಾಯಿ ಹತ್ರ ಹೇಳ್ಕೊಂಡಿರಲ್ಲ, ಅವ್ರ ಯಜಮಾನ್ ಹತ್ರ ಹೇಳ್ಕೊಂಡಿರಲ್ಲ, ಮಕ್ಳ ಹತ್ರ ಹೇಳ್ಕೊಂಡಿರಲ್ಲ, ಅಂತವನ್ನ ನನ್ನ ಹತ್ರ ತೋಚ್ಕೊಂತಾರೆ ಅಂದ್ರೆ ನಾನು ಎಷ್ಟು ನಂಬಿಕಸ್ಥ ಇರ್ಬೋದು.
ಹ್ಞೂ. ಹ್ಞೂ.
ಅಂದ್ರೆ ಬರೀ ವಿಡಿಯೋ ಅಷ್ಟೇ ಮಾಡ್ತಾ ಇರೋದು ನಾನು.
ಹೌದು. ಹ್ಞೂ.
ರಾಯರು ಅಲ್ಲಿ ನಾನು ಏನಂದ್ರೆ ಭಕ್ತಿಯ ತೋರ್ಸ್ಕೊಂಡು ಅಲ್ಲಿ ಬರ್ತೀನಿ, ನಿಮ್ಗೆಲ್ಲ ದರ್ಶನ ತೋರಿಸ್ತೀನಿ ಅಷ್ಟೇ, ನಾ ಇನ್ನೇನು ಮಾಡ್ತಾ ಇಲ್ಲ.
ಹೌದು. ಹೌದು. ಹಾಂ.
ನಾನು ನಿಮ್ಗೆ ಹೇಳ್ತಾ ಇಲ್ಲ ನನ್ನ ಹತ್ರನೇ ಬನ್ನಿ, ನಾನು ಮಾ ಕಾಲ್ ಮಾಡಿ ಅಂತಲೂ ಹೇಳ್ತಾ ಇಲ್ಲ ಯಾರಿಗೂ. ಆ ಹೆಣ್ಣು ಮಕ್ಕಳ ಕಷ್ಟ ಯಾಕೆ ನನಗೆ ಒಂದು ಸಮಾಧಾನವಾಗಿ ಸಮಾಧಾನ ಮಾಡುವಂಥ ಶಕ್ತಿ ಕೊಟ್ಟಿದ್ನಲ್ಲ ಆ ದೇವ್ರು ಸಾಕು.
ಹೌದು. ಹ್ಞೂ.
ಯಾಕಂದ್ರೆ ನಾನು ಮೂರು ತಿಂಗಳು ಮಗುನಲ್ಲೇ ತಾಯಿನ ಕಳ್ಕೊತೀನಿ. ಆ ಮೂರು ಜನ ಅಕ್ಕಂದಿರ್ತಾರೆ, ಬೇಗ ಬೇಗ ಅವರನ್ನು ದಿಕ್ಕಾಪಾಲಾಗ್ಬಿಡ್ತಾರೆ.
ಹ್ಞೂ.
ಸೊ ಅಂತಹ ಪರಿಸ್ಥಿತಿಯಲ್ಲಿ ಅಷ್ಟು ಹೆಣ್ಮಕ್ಳು ನನ್ನ ಎಷ್ಟು ಹೆಣ್ಮಕ್ಳು ಅಷ್ಟು ತಾಯಿಂದಿರು ನನಗೆ ಫೋನ್ ಮಾಡಿ ಮಾತಾಡ್ತಾರೆ ಅಂದ್ರೆ, ಇನ್ನು ಅವ್ರಿಗಿಂತ ಹೆಚ್ಚಾಗಿ ನನಗೆ ಭಗವಂತ ತಾಯಿಂದಿರನ್ನ ಒಂದು ಮ ಇದು ಸಹೋದರಿಯನ್ನು ಕೊಟ್ಟಿದ್ದಾನೆ.
ಹೌದು, ಖುಷಿ ಆಗುತ್ತೆ ಗುರುಗಳೇ, ತುಂಬ ಖುಷಿ ಆಗುತ್ತೆ.
ಹಾಂ ಹೌದು.
ನೀವು ಮಾಡ್ತಾ ಇರೋ ಕೆಲಸ ಅಂಥದ್ದು ನಾಲ್ಕು ಜನಕ್ಕೆ ಉಪ್ ಉಪಯೋಗ ಆಗಬೇಕು.
ಹ್ಮ್.
ರಾಯರ ಬಗ್ಗೆ ಹೆಚ್ಚೆಚ್ಚು ತಿಳಿಸ್ಕೊಡ್ತಿದ್ದೀರಿ, ಇನ್ನೂ ಇದೇ ಥರ ಮುಂದುವರಿಬೇಕು.
ಅದೇ.
ಜಾಸ್ತಿ ಜನ ಏನು ಈ ಭಕ್ Rayarabhaktha ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿ ಅಂತ ನಾನು ಆಶಿಸ್ತೀನಿ.
ಹ್ಮ್. ಹಾಂ, ಬರೋ ದಿನಗಳಲ್ಲಿ ರಾಯರು ಮಾಡಿಸ್ತಾರೆ.
ಹಾಂ.
ಏನಂದ್ರೆ ನನ್ನ ಕಾರ್ಯ ಏನಂದ್ರೆ ಪ್ರತಿ ಗುರುವಾರ ರಾಯರನ್ನ ದರ್ಶನ ಮಾಡಿಸೋದು, ಅಲ್ಲಿನೊಂದು ವಿಶೇಷ ಹೇಳೋದು, ಮತ್ತೆ ಪ್ರತಿ ಗುರುವಾರ ಮತ್ತೆ ನಾನು ಶನಿವಾರ ಒಂದು ಕಾರ್ಯಕ್ರಮ ನಡೆಸ್ತೀನಿ, ಚಿಂತನ ಮಂಥನ ಅಂತೇಳಿ.
ಹಾಂ. ಹಾಂ ಹೌದು.
ಈ ಭಕ್ತರೆಲ್ಲ ಕೇಳಿದಂಥ ಒಂದು ಸಮಸ್ಯೆಗಳಿಗೆ ಒಂದು ಪರಿಹಾರ ಹುಡ್ಕೋದು, ಇಷ್ಟು ಮಾಡ್ಕೊಂಡು ಹೋಗ್ತಾ ಇದೀನಿ.
ಹಾಂ,
ರಾಯರು ಏನು ಮಾಡಿಸ್ತಾ ಇದಾರೋ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಒಳ್ಳೇದು ಗುರುಗಳೇ, ಹಂಗೆ ಇರಿ. ಇನ್ನೂ ಹೆಚ್ಚೆಚ್ಚವಾಗಿ ಇನ್ನೂ ಒಳ್ಳೆ ಕೆಲಸವನ್ನು ಮಾಡಿಸ್ಲಿ ನಿಮ್ಮ ಕೈಯಲ್ಲಿ.
ಹಾಂ, ಖಂಡಿತಮ್ಮ, ಆ ರಾಯರ ಒಂದು ಕೈ ಬಿಡಲ್ಲ ಅಂತ ಅನ್ಕೊಂತೀನಿ ನಾನು.
ಕೈ ಬಿಡಲ್ಲ ಗುರುಗಳೇ, ಯಾಕಂದ್ರೆ ಸತ್ಯವಾದ ನಿದರ್ಶನ. ಯಾಕೆ ಅಂದ್ರೆ ಅವ್ರು ಇವತ್ತಿಗೂ ಕೂಡ ಬೃಂದಾವನದೊಳಗಡೆ ಇದ್ದಾರೆ, ಎಲ್ಲಾರನ್ನೂ ನೋಡ್ತಾ ಇದ್ದಾರೆ.
ಹ್ಮ್
ಸಾಕ್ಷಿ ಸಮೇತ ಅದು ಪ್ರೂವ್ ಆಗಿಲ್ಲ ಅಂದ್ರೂ ಕೂಡ ಎಷ್ಟೋ ಜನ ಕೇಳ್ಬೋದು, ಅವ್ರು ಇದ್ದಾರಾ ಒಳಗಡೆ ಇವತ್ತಿಗೂ ಕೂಡ, ನೀವು ನಂಬ್ತೀರಾ ಅಂತ.
ಹ್ಮ್
ನಮ್ಮ ಜೀವನದಲ್ಲಿ ಆಗಿರೋ ಘಟನೆನೇ ಕಾರಣ ಅದಕ್ಕೆ.
ಅದೇ ಅವ್ರ ಬಗ್ಗೆ ಕೇಳಿದಾಗ ನಾವು ಒಂದೆರಡು ಮಾತು ಹೇಳ್ಬೋದು ಅಷ್ಟೇ ಬೇರೆ ಜನಕ್ಕೆ.
ಹೌದು
ಹೊಸದಾಗಿ ಭಕ್ತರಾಗೋರ್ಗೆ ಏನು ಹೇಳ್ಬೋದು ಅಂದ್ರೆ, ನೀವು ನಂಬಿ ಸ್ವತಃ ನೀವು ಅನುಭವಿಸಿ ಅಂತ ಹೇಳ್ಬೋದೇ ಹೊರತು, ನಾನು ಕರ್ಕೊಂಡೋಗಿ ಇಷ್ಟ ನನ್ಗೆ ಇಷ್ಟ ಆಗಿದೆ ಇಷ್ಟ ಆಗಿದೆ ಅಂತ ತೋರಿಸಿ ಅವ್ರು ಸಮಾಧಾನ ಆಗ್ಬೋದು ಅಷ್ಟೇ.
ಹೌದು
ಬಟ್ ಅವರಲ್ಲಿ ಚೇಂಜಸ್ ಆಗುತ್ತಲ್ಲ, ಈಗ ಅವ್ರಿಗೆ ಅನುಭವ ಗೊತ್ತಾಗ್ಬಿಡುತ್ತೆ.
ಹೌದು. ಹಾಂ ಹೌದು, ಅವ್ರಿಗೆ ಅದು ಅನುಭವಕ್ಕೆ ಬಂದಾಗ್ಲೇನೆ ಅವ್ರು ಏನು, ಅವ್ರ ಶಕ್ತಿ ಎಂಥದ್ದು, ಅವರು ಎಂಥವ್ರು, ಕಷ್ಟ ಅಂದಾಗ ತಾಯಿಯಂತೆ ಬಂದು ಕೈ ಹಿಡ್ದು ಕಾಪಾಡ್ತಾರೆ ಅನ್ನೋದು ಅವಾಗಲೇ ಅವ್ರಿಗೆ ಅರಿವಿಗೆ ಬರೋದು.
ಹ್ಮ್ ಹೌದು. ಈ ಒಂದು
ಅಲ್ಲಿ ಅಲ್ಲಿವರೆಗೂ ಯಾರು ಏನು ಹೇಳಿದ್ರು ಗೊತ್ತಾಗಲ್ಲ ಗುರುಗಳೇ.
ಹಾ ಆಮೇಲೆ ನೀವು ಬೇಡ ಅವ್ರ ಹತ್ರ ಹೋಗ್ಬೇಡ ಅಂದ್ರೂ ಅವರು ಬಿಡಲ್ಲ, ನಮ್ಮನೆ ನಮ್ಮನೆ ಬಿಟ್ಬಿಡ್ತಾರೆ ಬೇಕಾದ್ರೆ.
ಹೌದು, ಬಿಡಲ್ಲ. ಈ <laughs>
<laughs> ಸೊ ಅಂತ ಒಂದು ಭಕ್ತರ ಆಗ್ತಾರೆ ಆಗ್ತಾರೆ. ಯಾಕಂದ್ರೆ ಆ ರಾಯರು ಹೇಳೋದೇ ಅಷ್ಟು.
ಹಾಂ
ರಾಯ್ ರಾಮನ್ ಭಕ್ತರ ಆಗ್ಸಕ್ಕೆ ಅವರು ಪಣ ತೊಟ್ಟು ನಿಂತ್ಬಿಟ್ಟಿದ್ದಾರೆ.
ಓ
ಅದಕ್ಕೋಸ್ಕರ ಯಾಕಂದ್ರೆ ಅವರು ಪ್ರಹ್ಲಾದ ಆಗದಾಗ ಏನ್ ಹೇಳ್ತಾರೆ, ನೀವು ಬಂದ್ಬಿಡಿ ಅಂತ ಹೇಳ್ತಾರೆ, ಮೋಕ್ಷಕ್ಕೆ ಬಂದ್ಬಿಡಿ ಸ್ವರ್ಗದಲ್ಲಿರಿ ಅಂತ.
ಹ್ಞೂ
ಅವ್ರು ಬರಲ್ಲ. ಅಯ್ಯೋ ಇಂಥ ಒಂದು ಈ ಜನಗಳನ್ನೆಲ್ಲ ಉದ್ಧಾರ ಮಾಡ್ಬೇಕು, ಅದು ಬೇಡ ಬೇಡ ಮಾಡಬೇಡ, ನನಗೆ ಸಾಕಾಗ್ಬಿಟ್ಟಿದೆ. ವಿಷ್ಣು ಹೇಳ್ತಾನಂತೆ, ನನಗೆ ಸಾಕಾಗ್ಬಿಟ್ಟಿದೆ, ನೀ ನಿನ್ನಿಂದ ಸಾಧ್ಯನಾ ಅಂತ ಹೇಳ್ತಾರೆ.
ಹಾಂ
ಹೌದು ಸಾಧ್ಯ ಅಂತೇಳಿ ಅವರು ಚಾಲೆಂಜ್ ಆಗಿ ತಗೊಂಡು ಏಳ್ನೂರು ವರ್ಷ ಟೈಮ್ ತಗೊಂಡು ಇವ್ರನ್ನೆಲ್ಲ ನಾನು ಉದ್ಧರಿಸ್ತೀನಿ, ಆದ್ರೆ ನನಗೊಂದು ಪ ಕಂಡೀಷನ್ನು, ನಾನು ಹೇಳ್ದಂಗೆ ಯಾರನ್ನ ಬಂದು ಕೇಳಿದ್ರೆ ಅವ್ರಿಗೆ ವರ ನೀನು ಕೊಡಲೇಬೇಕು ಅಂತ ಕೇಳಿದಾಗ ಅವ್ರಾಗಿ ಅವ್ರಿಗಾಗಿ ಏನು ಕೇಳ್ಕೊಂಡಿಲ್ಲ, ನಮಗೋಸ್ಕರ ಕೇಳ್ಕೊಂಡ್ರು ಅವರು.
ಹ್ಞೂ ಹ್ಞೂ ಹಾಂ ಹೌದು, ಅವ್ರ ಮಕ್ಳಿಗೋಸ್ಕರ ಕೇಳ್ಕೊಂಡಿದ್ದಾರೆ ನೋಡಿ ಒಬ್ರು ತಾಯಿ.
ಆಗ ಸರಸ್ವತಿ ತಾಯಿನೇ ಅವ್ರ ನಾಲಿಗೆ ಕುಂತಾಗ, ಸರಸ್ವತಿ ಅಂದ್ರೆ ಮಾತು, ಮಾತು ಅಂದ್ರೆ ಇದು ಶಪಥ ಅಲ್ವಾ, ಅವ್ರು ಹೇಳಿದ್ಮೇಲೆ ನಡಿಲೇಬೇಕು.
ಹೌದು. ಹಾಂ
ಸೊ ಅದಕ್ಕೋಸ್ಕರ ದೇವರು ಮುನ್ಕೊಂಡ್ರು ಕೂಡ ಗುರು ಗುರು ಮುನ್ ಮುನ್ಕೊಂಬೇಡ್ದು ಅಂತ ಹೇಳ್ತಾರೆ, ಮುನಿಬ್ಯಾಡ್ದು ಅಂತ ಹೇಳ್ತಾರೆ.
ಹಾಂ ಹಾಂ
ಅದಕ್ಕೋಸ್ಕರ ನಾವು ಗುರುಗಳನ್ನ ಚೆನ್ನಾಗಿ ಇಟ್ಕೋಬೇಕು ಎಷ್ಟು ಸಾಧ್ಯವೋ ಅಷ್ಟು.
ಹೌದು.
ನಾನು ಕಣ್ಣು ಇರೋ ತನಕ, ನನ್ನ ಕಾಲು ಮಂಡಿ ಸವಿಯೋ ತನಕ ರಾಯರ ದರ್ಶನ ಮುಂದುವರಿಸ್ತಾ ಇರ್ತೀನಿ. ನಿಮ್ಮೆಲ್ಲ ಸಹಕಾರ ಅಂದ್ರೆ ಏನಂದ್ರೆ ಪ್ರತಿಯೊಬ್ಬರಿಗೂ ತಲುಪಬೇಕಿದು.
ಒಳ್ಳೇದು ಗುರುಗಳೇ. ಹಾಂ ಹೌದು.
ರಾಯ ಎಷ್ಟೋ ಜನ ರಾಯರು ಕಣ್ ರಾಯರು ಅಂತ ಗೊತ್ತಿರುತ್ತೆ, ಬಟ್ ಅವ್ರ ಬಗ್ಗೆ ನಾನು ಸ್ವಲ್ಪ ತಿಳ್ಕೊಂಡು ತಿಳ್ಕೊಂಡು ಅಷ್ಟಷ್ಟೇ ಹೇಳ್ತಾ ಇರ್ತೀನಿ ಹೊರತು ನಾನು ಕೂಡ ತಿಳ್ಕೊಳಕ್ ಸಾಧ್ಯನೇ ಇಲ್ಲ.
ಹ್ಞೂ ಹಾಂ
ಒಂದು ಉಳ್ಕಡ್ಡಿ ತಿಳ್ಕೊಬೋದು, ಆಮೇಲೆ ಅವರ ಪಾದ ತಿಳ್ಕೊಬೋದು, ಅವ್ರು ಪೂರ್ತಿ ಇನ್ನೂ ತಿಳ್ಕೊಳಕ್ಕಾಗಲ್ಲ ನಮ್ಮ ಕೈಲಿ ಈ ಜನ್ಮದಲ್ಲಿ. ಆದ್ರೂ ಎಷ್ಟಾಗುತ್ತೋ ಈ ಮನ್ಷ ಮನುಷ್ಯನ ಜನ್ಮದಲ್ಲಿ ಅಷ್ಟು ತಿಳ್ಕೊಳಕ್ ಪರ್ ಪ್ರಯತ್ನ ಮಾಡ್ತೀನಿ.
ಓ, ಸಂತೋಷ ಗುರುಗಳೇ, ನಿಮ್ಮ ಹತ್ರ ಮಾತಾಡಿ ತುಂಬ ಖುಷಿ ಆಯಿತು ನನಗೆ.
ಅಷ್ಟೇ ಅಷ್ಟೇ ಅಮ್ಮ ಬೇಕಾಗಿದ್ದು ನಿಮಗೂ ನಮಗೂ ಎಲ್ಲರಿಗೂ ಬೇಕಾಗಿದ್ದು ಗುರುಗಳೇ.
ಹೌದು
ರಾಯರಿದ್ರು, ರಾಯರಿದ್ದಾರೆ, ರಾಯರಿರ್ತಾರೆ ಅನ್ನೋದೇ ಸತ್ಯ ಅನ್ನೋದನ್ನ ಪ್ರತಿ ಕ್ಷಣಕ್ಕೂ ನೆನ್ಕೊಂಡ್ರೆ ಸಾಕು.
ಹೌದು ಗುರುಗಳೇ, ಅವ್ರು ಇರೋದು ಸತ್ಯ, ನಾನು ಮಾತಾಡ್ತಾ ಇರೋದು ಸತ್ಯ ಅಂತ ಅಂದರೆ ಅವ್ರು ಇರೋದು ಸತ್ಯ ಅಲ್ವಾ?
ಹ್ಮ್ ಹ್ಮ್ ಹೌದು, ಯಾರನ್ನೋ ಒಬ್ರು ಮಾತಾಡ್ಸ್ಬೇಕು ಅಂದ್ರೆ ರಾಯರ್ ಭಕ್ತರಾದ್ಮೇಲೆ, ಮುಂಚೆ ಬಿಟ್ಬಿಡಿ, ರಾಯರ ಭಕ್ತ ರಾಯರು ಒಂದು ಹೆಸರು ಹೇಳಿದ್ಮೇಲೆ, ಶ್ರೀ ರಾಘವೇಂದ್ರ ಅಂತ ಹೆಸರು ಶುರು ಶುರು ಮಾಡಿದ್ಮೇಲೆ ಅವ್ರು ಯಾರನ್ನು ಭೇಟಿ ಮಾಡಿಸ್ತಾರೋ ಅದು ಒಳ್ಳೆ ಉದ್ದೇಶಕ್ಕೆ, ಯಾರನ್ನು ದೂರ ಮಾಡ್ತಾರೋ ಅದು ಒಳ್ಳೆ ಉದ್ದೇಶಕ್ಕೇನೆ.
ಹಾಂ ಹ್ಞೂ ಹೌದು. ಹಾಂ ಹ್ಞೂ ಹೌದು.
ಅಂದ್ರೆ ನಿಮಗೂ ಒಳ್ಳೇದಾಗುತ್ತೆ, ಅವ್ರು ಬಿಟ್ಟೋದ್ರಲ್ಲ ಅವ್ರು ಕೆಟ್ಟವರಾದ್ರೂ ಕೂಡ ಅವ್ರು ಕೂಡ ಒಳ್ಳೇದಾಗತ್ತೆ.
ಹಾಂ
ಇಲ್ಲಿ ಇಬ್ಬರು ತೊಂ ಯಾರಿಗೂ ತೊಂದರೆ ಕೊಡಲ್ಲ ರಾಯರು.
ಹೌದು ಹೌದು, ಯಾರಿಗೂ ಇಲ್ಲ.
ನಾನು ಹೋಗಿ ನಾನು ಹೋಗಿ ನನ್ಗೆ ಒಳ್ಳೇದಾಗ ಒಳ್ಳೇದಾಗ್ಲಿ ಅಂತ ಕೇಳ್ಕೊಬೋದು, ಮತ್ತೆ ಬೇರೆಯವ್ರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಬೋದು.
ಹ್ಞೂ
ನಾವು ಯಾವುದೇ ಕಾರಣಕ್ಕೂ ಇವ್ರು ಕೆಟ್ಟದ್ ಮಾಡಿ ಅಂತ ಕೇಳ್ಕೊಳಕ್ ಸಾಧ್ಯನೇ ಇಲ್ಲ. ನಾನು ಹಂಡ್ರೆಡ್ ಪರ್ಸೆಂಟ್ ಬರ್ಕೊಂತೀನಿ.
ಆಗೋದು ಇಲ್ಲ, ಆಗಲ್ಲ. ಯಾಕೆಂದರೆ ನಮಗೆ ಏನು ನಮಗೆ ಕೆಡುಕು ಮಾಡ್ತಾ ಇರೋರಿಗೆ ಈ ಥರ ಹಿಂಗೆ ಮಾಡ್ತಾ ಇದ್ದಾರೆ, ನೀವೇ ನನ್ನ ನೋಡಿ ನನ್ನ ಕಾಪಾಡ್ಕೋಬೇಕು ಅಷ್ಟೇ ಅಷ್ಟೇ.
ಹ್ಮ್ ಅಷ್ಟೇ, ನನ್ನನ್ನು ಕಾಪಾಡು ಅಂತ ಹೇಳ್ಬೋದು ಅಷ್ಟೇ.
ನಾವು ಅವ್ರನ್ನ ಕೆಡುಕು ಮಾಡು ಅಂತ ಅಂದರೆ ಅದು ಒಂದು ರಾಯರ ಭಕ್ತರ ಗುಣನೂ ಅಲ್ಲ, ಅದು ಅದು ಬರೋದೂ ಇಲ್ಲ ಅಷ್ಟೇ.
ಹ್ಮ್ ಹಾ ಅಷ್ಟೇ, ಅದು ಬಂದ್ಬಿಡುತ್ತೆ
ನೀವು ನೋಡಿ ನನ್ನ ಕಾಪಾಡಿ, ನೀವಿದ್ದೀರಿ ಅಷ್ಟೇ.
ಅಷ್ಟೇ.
ನಿಮ್ಮ ನಿಮ್ಮನ್ನು ನಂಬಿ ನಿಮ್ಮ ಪಾದಕ್ಕೆ ಬಿದ್ದಿದ್ದೀನಿ, ನೀವು ನೋಡಿ ನಿಮ್ಮ ದೃಷ್ಟಿ ನನ್ನ ಮೇಲೆ ಬೀಳಲಿ ಅಂತ ಕೇಳ್ಬೋದೇ ಹೊರ್ತು ಕೆಟ್ಟದ್ದು ಮಾಡಿ ಅಂತಲೂ ನಾವು ಕೇಳೋಕ್ಕಾಗಲ್ಲ ಗುರುಗಳೇ, ಅದು ತಪ್ಪು.
ಹ್ಮ್ ಅಂತಂದ್ರೆ ರಾಯರಂತವ್ರು ಅಂತ ಭಕ್ತರಾದವ್ರು ನಾವ್ ಹೆಂಗಿರ್ಬೇಕು ಅಂದ್ರೆ ಈ ತರ ಇರ್ಬೇಕು.
ಹೌದು.
ಅದಕ್ಕೋಸ್ಕರ. ಸೊ ತುಂಬಾ ಧನ್ಯವಾದಮ್ಮ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.